Agni, forever on fire.
ದೇಶದಲ್ಲಿ ಈ ಸಿರಿವಂತಿಕೆ ವಿಚಾರದಲ್ಲಿ, ಶ್ರೀಮಂತರ ವಿಚಾರದಲ್ಲಿ, ಹಣ ಜಾಸ್ತಿ ಇರುವವರ ವಿಚಾರದಲ್ಲಿ ಯಾರಪ್ಪ ಮೊದಲನೇ ಸಿ ಎಮ್ಮು, ಯಾ ಎರಡು ಅಂತ ನೋಡಿದಾಗ ನೋಡಿ, ಆಂಧ್ರದ ಸಿ ಎಂ ಚಂದ್ರಬಾಬು ನಾಯ್ಡು ಅವರು ದೇಶದ ನಂಬರ್ ಒನ್ ಶ್ರೀಮಂತರವರು, ಶ್ರೀಮಂತ ಮುಖ್ಯಮಂತ್ರಿ. ಶ್ರೀಮಂತ ಮುಖ್ಯಮಂತ್ರಿಗಳ ಸಾಲಲ್ಲಿ karnataka ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮೂರನೇ ಸ್ಥಾನ ಸಿಕ್ಕಿದೆ. ಆಂಧ್ರ ಸಿ ಎಂ ಚಂದ್ರಬಾಬು ನಾಯ್ಡು ಆಸ್ತಿ ಒಂಬೈನೂರ ಮೂವತ್ತೊಂದು ಕೋಟಿ ರೂಪಾಯಿ ಇದೆ. karnataka ದ ಮುಖ್ಯಮಂತ್ರಿ ಬಳಿಯಲ್ಲಿ ಐವತ್ತೊಂದು ಕೋಟಿ ರೂಪಾಯಿನ ಆಸ್ತಿ ಇದೆ. Arunachal Pradesh C M Pema Khandu number two ಇದ್ದಾರೆ ಇವರು. ಪೆಮಾ ಖಂಡು ಒಟ್ಟಾರೆ ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿಗಳ ಸ್ವತ್ತು ಅಥವಾ ಆಸ್ತಿಯನ್ನು ಹೊಂದಿರ್ತಾರೆ ಅವರು. ದೇಶದ ಎಲ್ಲ ಸಿ ಎಂಗಳ ಒಟ್ಟು ಟೋಟಲ್ ಆಸ್ತಿ ಎಷ್ಟು ಅಂತ ನೋಡಿದ್ರೆ ಸಾವಿರದ ಆರುನೂರ ಮೂವತ್ತು ಕೋಟಿ ರೂಪಾಯಿ ಇರುತ್ತೆ. ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ದೇಶದ ಅತ್ಯಂತ ಬಡ ಸಿ ಎಂ. ಇವ್ರ ಬಳಿ ಇರತಕ್ಕಂಥ ಆಸ್ತಿಯ ಮೌಲ್ಯ ಬರೀ ಹದಿನೈದು ಲಕ್ಷ ರೂಪಾಯಿ. ಸಿ ಎಂಗಳ ಆಸ್ತಿ ವಿವರವನ್ನು ರಿಲೀಸ್ ಮಾಡಿರೋದು ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಅಂತ ಹೇಳಿ, ಎ ಡಿ ಆರ್ ಅಂತ ಕರೀತಾರೆ, ಸ್ವಯಂ ಸೇವಾ ಸಂಸ್ಥೆ ಇದು. ಇವರು ಈ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಟಾಪ್ ಮೂರು ಧನಿಕ ಸಿ ಎಂಗಳು andrapradesh ದ ಚಂದ್ರಬಾಬು ನಾಯ್ಡು ನಂಬರ್ ಒನ್, ಒಂಬೈನೂರ ಮೂವತ್ತೊಂದು ಕೋಟಿ. karnataka ದ ಸಿದ್ದರಾಮಯ್ಯನವರು karnataka ದ ಸಿ ಎಂ ಐವತ್ತೊಂದು ಕೋಟಿಯಲ್ಲಿ ಮೂರನೇ ಸ್ಥಾನದಲ್ಲಿದ್ದಾರೆ. ಅವ್ರದ್ದು ಒಂಬೈನೂರ ಮೂವತ್ತೊಂದು ಕೋಟಿ, ಸಿದ್ದರಾಮಯ್ಯ ಅವ್ರದ್ದು ಬರೀ ಐವತ್ತೊಂದು ಕೋಟಿ. ಐವತ್ತೊಂದು ಕೋಟಿಗೇನೆ ಸಿದ್ದರಾಮಯ್ಯ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ. ಅರುಣಾಚಲ ಪ್ರದೇಶದ ಪೆಮಾ ಖಂಡು ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿಗಳಷ್ಟು ಸ್ವತ್ತನ್ನು ಅವರು ಹೊಂದುವ ಮೂಲಕವಾಗಿ ಎರಡನೇ ಸ್ಥಾನದಲ್ಲಿ ಪೆಮಾ ಖಂಡು ಇದ್ದಾರೆ. ಟಾಪ್ ತ್ರೀ ಬಡ ಸಿ ಎಂಗಳು ಅಂತ ನೋಡಿದ್ರೆ ಏನು ಅಂತ ಆಸ್ತಿ ಪಾಸ್ತಿ ಏನು ಮಾಡಿಲ್ಲಪ್ಪ ಅಂತ ನೋಡಿದ್ರೆ ವೆಸ್ಟ್ ಬೆಂಗಾಲ್ನ ಮಮತಾ ಬ್ಯಾನರ್ಜಿ ಬರೀ ಹದಿನೈದು ಲಕ್ಷ ರೂಪಾಯಿ, ಜಮ್ಮು ಕಾಶ್ಮೀರದ ಒಮರ್ ಅಬ್ದುಲ್ಲಾ ಐವತ್ತೈದು ಲಕ್ಷ ಇದೆ ಅವ್ರ ಬಳಿಯಲ್ಲಿ, ಕೇರಳದ ಪಿಣರಾಯಿ ವಿಜಯನ್ ಒಂದು ಕೋಟಿ ಆಸ್ತಿ ಅವ್ರ ಬಳಿ ಇದೆ ಅಂತ. ಇನ್ನು ಸಾಲ ಕೂಡ ನೋಡಬೇಕಲ್ಲ, ಪೆಮಾ ಖಂಡು ನೂರ ಎಂಬತ್ತು ಕೋಟಿ ಸಾಲ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಇಪ್ಪತ್ತ್ಮೂರು ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ಹತ್ತು ಕೋಟಿ ರೂಪಾಯಿ ಸಾಲವನ್ನು ಅವರು ಮಾಡಿಕೊಂಡಿದ್ದಾರೆ. ಆದಾಯ ಹೆಚ್ಚಳ, ಸಿಎಂಗಳ ನಿವ್ವಳ ಆದಾಯ ಅಂತ ಬಂದಾಗ ಏಳು ಪಾಯಿಂಟ್ ಮೂರು ಪಟ್ಟು ಅಧಿಕವಾಗಿದೆ ಅವರದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ದೇಶದ ತಲಾ ನಿವ್ವಳ ರಾಷ್ಟ್ರೀಯ ಆದಾಯ ಒಂದು ಲಕ್ಷದ ಎಂಬತ್ತೈದು ಸಾವಿರದ ಎಂಟುನೂರ ಐವತ್ನಾಲ್ಕು ರೂಪಾಯಿ. ಮುಖ್ಯಮಂತ್ರಿಗಳ ಸರಾಸರಿ ಸ್ವ ಆದಾಯ ಹದಿಮೂರು ಲಕ್ಷದ ಅರವತ್ನಾಲ್ಕು ಸಾವಿರದ ಮುನ್ನೂರ ಹತ್ತು ರೂಪಾಯಿ. ಇದು ಭಾರತದ ಸರಾಸರಿ ತಲಾ ಆದಾಯಕ್ಕಿಂತ ಏಳು ಪಾಯಿಂಟ್ ಮೂರು ಪಟ್ಟು ಹೆಚ್ಚಳ ಆಗುತ್ತೆ.